ಇರ್ತಕ್ಕಂಥ ದಾಖಲೆ ನಿಮಗೂ ಬೇಕಾದ್ರೆ ಕೊಡ್ತೀನಿ. ಕೋರ್ಟಲ್ಲಿ ಕೊಟ್ಟಿರ್ತಕ್ಕಂಥ ಅಟೆಸ್ಟೆಡ್ ಡಾಕ್ಯುಮೆಂಟ್ ಇದನ್ನ ಯಾರು ನಾವು ಸುಳ್ಳು ದಾಖಲೆ ಮಾಡಕ್ ಆಗಲ್ಲ. ಅವರು ದಾಖಲೆ ಇಲ್ಲದೆ ದಾಖಲೆ ಆಧಾರಿತವಾಗಿ ನಾವು ಆರೋಪ ಮಾಡ್ತೀವಿ, ದಾಖಲೆ ಇಟ್ಕೊಂಡು ನಾವು ಆರೋಪ ಮಾಡ್ತಾ ಇದ್ವಿ. ದಾಖಲೆ ಇಲ್ಲದೆ ಸುಳ್ಳು ಆರೋಪಗಳನ್ನ ಮಾಡ್ತಾರೆ. ಈ ಸುಳ್ಳು ಆರೋಪಗಳನ್ನ ದಯವಿಟ್ಟು ಮಾಧ್ಯಮದ ಮಿತ್ರರಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ. ಏನಂತಂದ್ರೆ, ಈ ರೀತಿ ಆರೋಪ ಮಗ ಮಾಡುವಾಗ ದಾಖಲೆಗಳನ್ನ ದಯವಿಟ್ಟು ಕೇಳಬೇಕು. ಯಾಕಂದ್ರೆ ಅವನು ಒಬ್ಬ ಸಮಾಜದಲ್ಲಿ ಒಳ್ಳೆ ಘನತೆ ಗೌರವ ಇರ್ತಕ್ಕಂಥ ಒಬ್ಬ ವ್ಯಕ್ತಿ. ಆತನ ಮೇಲೆ ಇವರು ಸುಳ್ಳು ಆರೋಪ ಮಾಡಿದಾಗ ಎಷ್ಟು ನೋವು ಉಂಟಾಗ್ತದೆ. ಅವ್ರು ಹೇಳ್ತಾರೆ ನಮ್ಮನ್ನ ಕೆಟ್ಟ ಪದಗಳಿಂದ ಬೈದ್ರು ಅಂತ. ನಿಮ್ಮಲ್ಲಿ ದಾಖಲೆ ಕಂಪ್ಲೇಂಟ್ ಕೊಡಿ. ಯಾರೇ ಆಗ್ಬೋದಲ್ವಾ, ಸಮಾಜದಲ್ಲಿ ಒಂದು ಹೆಣ್ಣನ್ನ ಅವಹೇಳನಾಗಿ ಮಾತಾಡಿದ್ರೆ ಅವ್ರ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳಕ್ಕೆ ಈಗ ಪೊಲೀಸ್ ಠಾಣೆಗಳಿದೆ, ಹೋಗಿ ದೂರು ಕೊಡಿ, ದಾಖಲೆಗಳು ಕೊಡಿ. ಆದ್ರೆ ಉದ್ದೇಶಪೂರ್ವಕವಾಗಿ ತಮ್ಮ ಜಮೀನು ಎಲ್ಲಿ ನಾವು ಕಳ್ಕೊಳ್ತೀವೋ ಅಂತ ಹತಾಶೆಯಲ್ಲಿ ಇವರು. ಕರ್ನಾಟಕ ದಲಿತ ರೈತ ಸೇನೆ ಕಾಮಸಮುದ್ರ ಹೋಬಳಿಯ ಸರ್ವೆ ನಂಬರ್ ಇಪ್ಪತ್ತಾರರಲ್ಲಿ ಮೂವತ್ತಾರು ಎಕರೆ ಹನ್ನೊಂದು ಗುಂಟೆ ಗೋಮಾಲ ಜಮೀನು ಇರ್ತದೆ. ಈ ಜಮೀನಿಗೆ ಸಂಬಂಧಪಟ್ಟಂತೆ ನಾನು ಈಗಾಗಲೇ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಕಾಮಸಂದ್ರದವರಿಗೆ ಈಗಾಗಲೇ ನಾನು ಮನವಿ ಪತ್ರಗಳನ್ನು ಕೊಟ್ಟಿದ್ದೇನೆ. ಈ ಗೋಮಾಲ ಜಮೀನಿನೊಳಗೆ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಖಾತೆಗಳನ್ನು ಮಾಡಿ ಜಮೀನುಗಳನ್ನು ಪರಭಾರೆ ಮಾಡಿದ್ದಾರೆ. ಇದು ಗೋಮಾಲ ಜಮೀನಾಗಿರ್ತದೆ. ಇದರಲ್ಲಿ ಯಾರಿಗೂ ಹಿಸ್ಸೆಗಳಾಗಿಲ್ಲ, ದುರಸ್ತಿಗಳಾಗಿಲ್ಲ ಅಂತ ಹೇಳ್ಬಿಟ್ಟು ನಾನು ಮನವಿಯನ್ನು ಕೊಟ್ಟಿದ್ದೀನಿ. ಈ ಮನವಿಗೆ ಅಧಿಕಾರಿಗಳು ಸ್ಪಂದಿಸದೇ ಇದ್ದ ಕಾರಣ ಇವತ್ತು ನಾನು ಪತ್ರಿಕೆಗಳ ಮುಖಾಂತರ ನಾನು ಮನವಿಯನ್ನು ಮಾಡಲಿಕ್ಕೆ ಇವತ್ತು ಈ ಪತ್ರಿಕೆಗಳನ್ನು ನಾನು ಆಹ್ವಾನ ಮಾಡಿದ್ದೀನಿ. ಈಗಾಗಲೇ ಅಲ್ಲಿ ಸುಮಾರಷ್ಟು ಮನೆಗಳನ್ನು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಆ ನಿರ್ಮಾಣ ಮಾಡ್ಕೊಂಡಿರೋದು ಯಾವುದು ಮೂಲ ಟೈಟಲ್ ಡೀಡ್ಗಳು ಯಾರ ಹತ್ರಕ್ಕೂ ಇಲ್ಲ. ಯಾಕಂದ್ರೆ ಟೋಟಲ್ ಆಗಿ ಅದರಲ್ಲಿ ಮೂವತ್ತಾರು ಎಕರೆ ಜಮೀನು ಖರಾಬು ಉಳುಬನ್ನಿ ಪಾಣಿಯಲ್ಲಿ ನಮೂದಾಗಿರ್ತದೆ. ಈ ಉಳುಬನ್ನಿ ಜಮೀನನ್ನ ಕಂದಾಯ ಕಾಯ್ದೆ ಪ್ರಕಾರ ಏನಾದ್ರು ಮಂಜೂರು ಮಾಡಂಗಿದ್ರೆ ಸಣ್ಣ ಅಥವಾ ಅತ ಅತಿ ಸಣ್ಣ ರೈತರಿಗೆ ಉಳುಮೆ ಮಾಡ್ಕೊಂಡು ಜೀವನ ಮಾಡಲಿಕ್ಕೆ ಮಾತ್ರ ಆ ಜಮೀನು ಯೋಗ್ಯವಾಗಿರ್ತದೆ ವಿನಃ ಮನೆಗಳನ್ನ ನಿರ್ಮಾಣ ಮಾಡಿ ವಸತಿಗಳನ್ನ ಮಾಡ್ಕೊಂಡು ಮತ್ತೆ ಕಮರ್ಷಿಯಲ್ ಆಗಿ ಮಾಡ್ಕೊಳ್ಳಿಕ್ಕೆ ಯಾವುದೇ ರೀತಿ ಸರ್ಕಾರದ ಅರ್ಹ ಇರೋಲ್ಲ. ಆದರೂ ಸಹ ನಮ್ಮ ಗ್ರಾಮ ಪಂಚಾಯತ್, ನಾನು ಒಂದು ದಲಿತ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ. ನಾನು ನಾನು ಸಮಾಜದಲ್ಲಿ ಒಂದು ಒಳ್ಳೆ ಗೌರವವಾಗಿ ಬದುಕ್ತಾ ಇದ್ದೀನಿ. ಈಗ ನಿನ್ನೆ ನಡೆದಂಥ ಘಟನೆಯನ್ನು ದಯವಿಟ್ಟು ತಾವೆಲ್ಲ ನೋಡಿರ್ತೀರಿ. ಸುಮ್ಮನೆ ಆರೋಪ ಮಾಡ್ತೀರಿ, ದಾಖಲೆಯನ್ನು ಕೊಟ್ಟು ಆರೋಪ ಮಾಡಿ, ದಾಖಲೆ ಕೊಡಿ. ನಾವು ಕೋರ್ಟಿನಿಂದ ಎಲ್ಲ ದಾಖಲೆಗಳನ್ನ ಮಾಧ್ಯಮದ ಮಿತ್ರರು ಕೊಡ್ತೀರಿ, ಪಿ ಡಿ ಒ ಕೊಟ್ಟಿದ್ದೀರಿ, ಇ ಒ ಕೊಟ್ಟಿದ್ದೀರಿ, ಸಿ ಒ ಕೊಟ್ಟಿದ್ದೀವಿ. ನಿಮ್ಮ ಹತ್ರ ಆ ಥರ ದಾಖಲೆ ಇದ್ರೆ ಕೊಡಿ. ನಿಮ್ಮ ಹೆಸರಲ್ಲಿ ಏನಿಲ್ಲ, ನಿಮ್ಮ ಹೆಸರಲ್ಲಿ ಏನಂದ್ರೆ ಏನಿಲ್ಲ. ನಾನು ಹೇಳ್ತೀನಿ, ನಾನು ನನ್ನ ಹತ್ರ ಇದೆ ದಾಖಲೆ ನಿಮ್ಮದು. ನಿಮ್ಮ ಹೆಸರಿನಲ್ಲಿ ಈ ಖಾತೆ ಇಲ್ಲ, ನಿಮ್ಮ ಹೆಸರಲ್ಲಿ ಪಾಣಿ ಇಲ್ಲ, ನಿಮ್ಮ ಹೆಸರಲ್ಲಿ ಮುಟೇಷನ್ ಇಲ್ಲ, ಯಾವುದೋ ಒಂದು ಡೀಡ್ ಇಟ್ಕೊಂಡಿದ್ದೀರಿ, ಡೀಡ್ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ರಿ.
ಹುಲ್ಲಬಂಡಿ ಖರಾಬಲ್ಲಿ ಮನೆಗಳನ್ನು ನಿರ್ಮಾಣ ಮಾಡೋಕ್ಕೆ ಕಂದಾಯ ಆಕ್ಟ್ ಪ್ರಕಾರ ಅವಕಾಶ ಇದೆಯಾ ಇಲ್ವಾ? ಇಲ್ಲ. ಗೋಮಾಲನೇ ನಿಮ್ಗೆ ಮಂಜೂರಾಗಿಲ್ಲ, ಗೋಮಾಲದಲ್ಲಿ ದುರಸ್ತಿನೇ ಆಗಿಲ್ಲ ಅಂತ ಕೊಡ್ತಾರೆ. ಮೊನ್ನೆ ತಹಸೀಲ್ದಾರ್ ಅವರು ಕೊಡ್ತಾರೆ, ಒಂದರಿಂದ ಹತ್ತು ದುರಸ್ತಿನೇ ಆಗಿಲ್ಲ ಅಂತ ಕೊಡ್ತಾರೆ. ನೋಡಿ, ಒಂದರಿಂದ ಹತ್ತು ಯಾವುದೇ ರೀತಿ ದುರಸ್ತಿ ಆಗಿರೋದಿಲ್ಲ, ಇಸೇನು ಆಗಿರೋದಿಲ್ಲ ಅಂತ ಕೊಡ್ತಾರೆ. ಅದರಲ್ಲಿ ಟ್ವೆಂಟಿ ಸಿಕ್ಸ್ ಸಬ್ ಸೆವೆನ್ ಅಂತ ಮಾಡ್ತಾರೆ ಒಬ್ಬ ವ್ಯಕ್ತಿ, ಟ್ವೆಂಟಿ ಸಿಕ್ಸ್ ಸಬ್ ಸೆವೆನ್ ಅಂತ. ಆ ಟ್ವೆಂಟಿ ಸಿಕ್ಸ್ ಬಾರ್ ಸೆವೆನ್ನು ಯಾವುದೇ ರೀತಿ ದಾಖಲೆಗಳಿಲ್ಲ ಅಂತ ಕೊಡ್ತಾರೆ. ಇಷ್ಟೂ ದಾಖಲೆಗಳನ್ನು ನಾವು ಲೀಗಲ್ ಆಗಿದೆ, ಕಾನೂನು ಕಾನೂನು ಪರವಾಗಿ ನಾವು ದಾಖಲೆಗಳನ್ನು ಕಲೆ ಮಾಡ್ಕೊಂಡು ನಾವು ಇಷ್ಟೆಲ್ಲ ಇಟ್ಕೊಂಡಿದ್ರು ಎಲ್ಲೋ ಒಂದು ಕಡೆ ನಮ್ಮನ್ನು ತೇಜೋವಧೆ ಮಾಡೋದು, ನಮ್ಮನ್ನು ಪ್ರಾಣ ಬೆದರಿಕೆಗಳಾಕೋದು, ನಮ್ಮನ್ನು ಕೊಲೆ ಮಾಡ್ತೀವಿ ಅಂತ ಹೇಳೋದು, ಈ ರೀತಿಯಾಗಂತೆಲ್ಲ ಮಾಡಿದಾಗ ನಾವು ಎಲ್ಲೋ ಒಂದು ಕಡೆ ನಮ್ಮ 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 ಸಮಾಜ ಒಂದು ಕುಗ್ಗುವಂಥ ಮತ್ತು ನಮ್ಮ ಸಮಾಜಕ್ಕೆ ಒಂದು ಬೆದರಿಕೆ ಹಾಕೋದು ಇದು ಶ್ರೇಯಸ್ಸಲ್ಲ ಅನ್ನೋದು ನನ್ನ ಒಂದು ಅಭಿಪ್ರಾಯ ಆಗಿರ್ತದೆ. ಹಂಗಾಗಿ ಮಾಧ್ಯಮದ ಮಿತ್ರರಲ್ಲಿ ನಾನು ಮನವಿ ಮಾಡ್ಕೊತೇನೆ, ಮಾನ್ಯ ಅಧಿಕಾರಿಗಳಿಗೆ ಏನು ನಾವು ಮನವಿಯನ್ನು ಕೊಟ್ಟಿದ್ದೀವಿ, ಈ ಮನವಿಯನ್ನು ಸರಿಯಾದ ರೀತಿಯಲ್ಲಿ ತಾವು ತನಿಖೆ ಮಾಡಿ, ತನಿಖೆ ಮಾಡಿದಾಗಿದ್ದ ತಕ್ಷಣ ಅದು ನಕಲಿ ದಾಖಲೆಗಳನ್ನು ಕೊಟ್ಟಿರೋದೇ ಸಾಬೀತಾದರೆ ಅವ್ರ ಖಾತೆಗಳನ್ನು ಈ ಕೂಡಲೇ ರದ್ದು ಮಾಡಿ. ನೀವು ರದ್ದು ಮಾಡೋಕ್ಕೆ ನಿಮಗೆ ರೈಟ್ಸ್ ಇದೆ, ನೀವು ರದ್ದು ಮಾಡ್ಬೋದು. ರದ್ದು ಮಾಡಿ ಏನಿವತ್ತು ನಾವು ಒಂದು ನಮಗೆ ಕ್ರಯ ಆಗಿದೆ ಕೋರ್ಟ್ ಮುಖಾಂತರ, ನಮಗೊಂದು ಮೂವತ್ತ ಒಂದು ಎಕರೆ ಮೂವತ್ತೆಂಟು ಗುಂಟೆ ನಮ್ಮ ಜಮೀನು ಏನಿರ್ತದೆ ಇದನ್ನು ನಾವು ಸರ್ವೆ ಮಾಡಿ ಕಲ್ಲನ್ನು ಹಾಕೊಳ್ತೀವಿ. ಒಂದು ಎರಡನೇದು, ಸರ್ಕಾರಕ್ಕೆ ಏನು ಉಳಿಸಿದ್ದಾರೆ ಒಂದು ಎಕರೆ ಇಪ್ಪತ್ತೇಳು ಗುಂಟೆ ಜಮೀನು, ಈ ಜಮೀನನ್ನು ಸರ್ಕಾರ ಮುಟ್ಗೋಲು ಹಾಕ್ಬೇಕು, ತಾಲೂಕು ಆಡಳಿತ ಮುಟ್ಗೋಲು ಹಾಕ್ಬೇಕು. ಒತ್ತುವರಿ ಮಾಡ್ಕೊಂಡಿರ್ತಕ್ಕಂಥ ಡ್ಯಾನಿಯಲ್ ಬಾಬು ಏನಿದ್ದಾನೆ ಅವ್ನು ಹಿಟ್ಲರ್ ಧೋರಣೆ, ಅವ್ನು ರೌಡಿಸಮ್ ಮಾಡ್ತಾ ಇದ್ದಾನೆ ಕಾಮಸಮುದ್ರ ಹೋಬಳಿಯಲ್ಲಿ, ಅವನದೇ ರೌಡಿಸಮ್ ಅಲ್ಲಿ ಡ್ಯಾನಿಯಲ್ ಬಾಬು ಅಂತ. ಅವನು ಏನು ಮಾಡ್ತಾನೆ, ಹೆಣ್ಣು ಮಕ್ಕಳನ್ನ ಮುಂದೆ ಬಿಡೋದು, ಅವ್ನು ಹಿಂದ್ಗಡೆ ಕೂತ್ಕೊಂಡು ಕೆಲಸ ಮಾಡೋದು. ಇವ್ನು ಹೋಗಿ ಅಲ್ಲಿ ಕ್ಲೀನ್ ಮಾಡಕ್ ಹೋದ್ರೆ, ಜೆ ಸಿ ಬಿ ಇಟ್ಕೊಂಡು ಕ್ಲೀನ್ ಮಾಡಕ್ ಹೋದ್ರೆ ಇವ್ನಿಗೆ ಬೆದರಿಕೆ ಹಾಕಿದ್ದಾನೆ, ಅದ್ರ ದಾಖಲೆ ನಾವು ಕೊಡ್ತೀವಿ. ಇವನ್ ಬೆದರಿಕೆ ಹಾಕಿರೋ ದಾಖಲೆ ಇದ್ರೆ ನೀವು ಮಾಧ್ಯಮದ ಮುಖಾಂತರ ತಗೊಂಬನ್ನಿ. ನಿಮ್ಮ ಹತ್ರ ದಾಖಲೆನೂ ಇಲ್ಲ, ನಿಮ್ಮ ಹತ್ರ ಅವ್ನು ಬೆದರಿಸಿರೋ ಡಾಕ್ಯುಮೆಂಟ್ಸು ಇಲ್ಲ, ಆದರೂ ಉದ್ದೇಶಪೂರ್ವಕವಾಗಿ ತೊಂದರೆ ಕೊಡ್ತಾ ಇದ್ದಾರೆ. ದಯವಿಟ್ಟು ಇದು ಎಲ್ಲ ಅಧಿಕಾರಿಗಳು ಇದನ್ನು ಮನದಟ್ಟು ಮಾಡ್ಕೊಂಡು ನಮ್ಮ ಏನು ಇವಾಗ ದಾಖಲೆ ಪ್ರಕಾರ ನಮ್ಮ ಜಮೀನನ್ನು ನಮ್ಗೆ ಬಿಡಿಸ್ಕೊಡ್ಬೇಕು, ಸರ್ಕಾರದ ಜಮೀನನ್ನು ಉಳಿಸ್ಕೊಡ್ಬೇಕು. ಇಲ್ಲೀಗಲ್ ಖಾತೆ ಆಗಿದ್ದನ್ನು ಈ ಕೂಡಲೇ ರದ್ದು ಮಾಡಬೇಕು. ರದ್ದು ಮಾಡದೇ ಇದ್ದ ಪಕ್ಷದಲ್ಲಿ ನಾವು ತಾಲೂಕು ಪಂಚಾಯತಿ ಕಚೇರಿ ಮುಂದುಗಡೆ ಅನಿರ್ದಿಷ್ಟಾವಧಿ ಧರಣಿಯನ್ನು ಹಮ್ಮಿಕೊಳ್ತೀವಿ. ದಯವಿಟ್ಟು ಮನವಿ ಕೊಟ್ಟಾಗ ಸರ್ಕಾರಿ ಅಧಿಕಾರಿಗಳು ಕೂಲಂಕುಷವಾಗಿ ತನಿಖೆ ಮಾಡಬೇಕು. ಅರ್ಜಿ ಕೊಟ್ಟು ಎರಡು ತಿಂಗಳಾದರೂ ಇದುವರೆಗೂ ಗಮನ ಹರಿಸಲಿಲ್ಲ. ಏಕೆ? ನಾವೇನಾದರೂ ಅರ್ಜಿಗಳು ಕೊಟ್ಟಾಗ ಅದ್ರ ಬಗ್ಗೆ ದಾಖಲೆ ಕೊಟ್ಟಿರ್ತೀವಿ, ಆ ದಾಖಲೆಗಳ ಸಮೇತ ನೀವು ಅದನ್ನು ಪರಿಶೀಲನೆ ಮಾಡೋಕ್ಕೆ ಏನು ನಿಮಗಿದೆ? ಅಧಿಕಾರಿಗಳು ಇವತ್ತು ಬೇಜವಾಬ್ದಾರಿತನ, ಈ ತಾಲೂಕಿನಲ್ಲಿ ಅಧಿಕಾರಿಗಳೇ ಬೇಜವಾಬ್ದಾರಿತನವನ್ನು ಮೆರೀತಾ ಇದ್ದಾರೆ.
ಅವರ ಈ ಬೇಜವಾಬ್ದಾರಿತನದಿಂದಲೇ ಕಾನೂನು ಸುವ್ಯವಸ್ಥೆ ಹದಗೆಡ್ತಾ ಇದೆ. ಇವತ್ತು ನಾವು ನನ್ನ ಜಾಗ ಅಂತ ಹೋಗ್ತೀವಿ, ಅಲ್ಲೇನೋ ಒಂದು ಆಗುತ್ತೆ, ಅನಾಹುತ ಆದಾಗ ಅಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಡ್ತದೆ, ಇಲ್ಲ ಪ್ರಾಣಹಾನಿ ಆಗ್ತದೆ, ಇಲ್ಲ ಮಾನಹಾನಿ ಆಗ್ತದೆ. ಇದಕ್ಕೆಲ್ಲ ನೇರ ಹೊಣೆ ನಮ್ಮ ತಾಲೂಕು ಆಡಳಿತ ಅಂತ ನಾನು ಸ್ಪಷ್ಟವಾಗಿ ಮಾಧ್ಯಮದ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೇನೆ. ತುಂಬ ಒಳ್ಳೆ ಕ್ವಶನ್ ಕೇಳಿದ್ರಿ ನೀವು. ನಮಗೆ ಜಮೀನನ್ನು ಕೊಟ್ಟಂಥವರು ಜಿ ಪಿ ಎ ಮತ್ತು ಅಗ್ರಿಮೆಂಟ್ ಕೊಟ್ಟಿದ್ರು. ಜಿ ಪಿ ಎ ಅಗ್ರಿಮೆಂಟ್ ಕೊಟ್ಟಾಗ ಅವರು ಪ್ರಾಪರ್ಟಿ ತೋರಿಸಿದಾಗ, ಈಗ ನಾವೇನು ಮಣ್ಣು ನೋಡಿದಿದ್ದೋ ಆ ಖಾಲಿ ಜಾಗ ಇನ್ನೂ ಸ್ವಲ್ಪ ಸ್ವಲ್ಪ ಜಾಗ ಇದೆ ಅಂತ ತೋರಿಸಿದ್ದಾರೆ. ಆಗ ಅವ್ರು ಏನು ಮಾಡ್ತಾರೆ, ಸುಮಾರು ಒಂಬತ್ತು ವರ್ಷಗಳ ಕಾಲ ನ್ಯಾಯಾಲಯದಲ್ಲಿ ಈ ಕೇಸು ನಡೀತಾ ಇದ್ದು, ಆಮೇಲೆ ನಮಗೆ ಡಿಗ್ರಿ ಆಗಿರೋದು. ಆ ಡಿಗ್ರಿ ಆದ್ಮೇಲೆ ನಾವು ಸ್ವಾಧೀನಕ್ಕೆ ಬಂದಿರೋದು. ನಾವು ದಾಖಲೆ ಇಲ್ಲದೆ ಸ್ವಾಧೀನಕ್ಕೆ ಹೋದಾಗ ನಮಗೆ ತಪ್ಪಾಗುತ್ತೆ. ಈಗ ಕೋರ್ಟ್ ಕಮಿಷನರ್ ಬರ್ತಾರೆ, ಸಬ್ ರಿಜಿಸ್ಟರ್ ಒಳಗಡೆ ನಮ್ಗೆ ರಿಜಿಸ್ಟರ್ ಮಾಡಿಕೊಡ್ತಾರೆ, ಅವರೇ ಸ್ವಾಧೀನಕ್ಕೆ ಕರ್ಕೊಂಡು ಹೋಗ್ತಾರೆ, ಅವರೇ ಸರ್ವೆ ಮಾಡಿಸ್ತಾರೆ. ಸರ್ವೆ ಮಾಡಿಸಿದಾಗ ನಮ್ಮದು ನಮ್ಮದು ಇಲ್ಲಿದೆ ಜಮೀನು ಅಂತ ನಮ್ಗೆ ಗೊತ್ತಾದಾಗ ಇಲ್ಲಿ ಮನೆಗಳ ನಿರ್ಮಾಣ ಆಗಿದೆ ಅಂತ ನಮ್ಗೆ ಗೊತ್ತಾಗ್ತದೆ. ಮನೆಗಳ ನಿರ್ಮಾಣ ಹೆಂಗಾಗಿದೆ ಅಂತ ಹೇಳ್ಬಿಟ್ಟು ದಾಖಲೆಗಳು ನೋಡ್ಕೊಂಡಾಗ ಎಲ್ಲ ನಕಲಿ ದಾಖಲೆಗಳು ಮಾಡಿರೋದು ನಮ್ಮ ಹತ್ರ ಈ ಖಾತೆಗಳ ಸಮೇತ ಇಟ್ಕೊಂಡಿದ್ದೀವಿ ನಾವು. ಯಾರಿಗೂ ಅದು ಮಂಜೂರಾಗಿಲ್ಲ, ಯಾರಿಗೂ ಮಂಜೂರಾಗಿಲ್ಲ. ಏನು ಇ ಸಿಯಲ್ಲಿ ನಿಲ್ಲು ತೋರಿಸ್ತಾ ಇದೆ, ಆಯಿತಾ. ಕ್ರಯ ಪತ್ರಗಳು ಯಾರೋ ಒಬ್ರು ಬರೋರು ಅಲ್ಲಿ ಕುತ್ಕೊಳ್ಳೋದು, ಮಾಡ್ಕೊಳ್ಳೋದು, ಇದು ಮುಪ್ಪೈಕ್ ನ ಮೂವತ್ತಕ್ಕೆ ನಲ್ವತ್ತು, ನಲ್ವತ್ತಕ್ಕೆ ಅರವತ್ತು ಅಂತ ಮಾಡಿಕೊಟ್ಟಿದ್ದಾರೆ. ಅವ್ರನ್ನ ಕೇಳ್ಬೇಕು. ಇವಾಗ ಇವರು ಯಾರು ಮಾಡಿಕೊಟ್ಟಿದ್ದಾರೋ ಅವ್ರು ಕೇಳ್ಬೇಕು. ಟೈಟಲ್ ಡೀಡ್ ಇರಬೇಕು ನಿಮ್ಮ ಹತ್ರ, ಮೂಲ ದಾಖಲೆ ಇದ್ದರೆ ಇವ್ರು ಅವ್ರನ್ನ ಮಾತಾಡ್ಬೋದಾಗಿತ್ತು. ನಿಮ್ಮ ಹತ್ರ ಮೂಲ ದಾಖಲೆನೇ ಇಲ್ಲ. ನಾವೆಲ್ಲ ದಾಖಲೆನೂ ಕೊಡ್ತೀವಿ. ಸಾವಿರದ ಒಂಬೈನೂರ ಐವತ್ಮೂರರಿಂದ ನಮ್ಮ ದಾಖಲೆ ಇದೆ. ಸಾವಿರದ ಒಂಬೈನೂರ ಐವತ್ಮೂರು ದಾಖಲೆನೂ ನಾವು ಕೊಡ್ತೀವಿ.